ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಬಂದು ತಿರುಪತಿಯಲ್ಲಿದ್ದೀನಿ. ತಿರುಪತಿಯಿಂದ ಇದು ಕೆಳಗಡೆ ಒಂದು 6 ಟೆಂಪಲ್ ಇದೆ ಅಂತೆ. ತಿರುಪತಿಯಿಂದ 200 ರೂಪಾಯಿ ಚಾರ್ಜು ಒಬ್ಬರಿಗೆ ತಗೊಂಡಿದ್ದಾರೆ. ಹಾಗಾಗಿ ಟಾಟಾ ಸುಮೋದಲ್ಲಿ ನಾವು 6 ಪ್ಲೇಸು ತೋರಿಸ್ತೀನಿ ಅಂತ ಹೇಳಿದ್ದಾರೆ. 6 ಪ್ಲೇಸಲ್ಲಿ ಕೆಲವು ಮಾತ್ರ ನನಗೆ ಹೆಸರು ಗೊತ್ತಿದೆ, ಕೆಲವು ನೆನಪಾಗ್ತಾ ಇಲ್ಲ. ಯಾಕಂದರೆ ಈಗ ಆಯಿತು, ನಾನು ಮೊನ್ನೆನೇ ಎಡಿಟಿಂಗ್ ಮಾಡಬೇಕಿತ್ತು ಈ ವಿಡಿಯೋ, ಎಡಿಟಿಂಗ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬಿಜಿ ಇದ್ದೆ. ಹಾಗಾಗಿ ಆಕಾಶಗಂಗಾ ಮತ್ತು ಶ್ರೀವಾರಿ ಪಾದಂ ಮತ್ತು ಒಂದು ಶಿವನ ಟೆಂಪಲು, ಆಮೇಲೆ ಆಂಜನೇಯ ಸ್ವಾಮಿ ಆಲಯಂ, ಆಮೇಲೆ ಇನ್ನೊಂದು ಅದು ಯಾವುದು ಇದೆ ಸ್ನೇಹಿತರೆ. ಹಾಗಾಗಿ ಆ ಪ್ಲೇಸ್ಗಳಂತೂ ತುಂಬ ಚೆನ್ನಾಗಿದೆ. ಆಮೇಲೆ ಗೋಪಾಲ ಸ್ವಾಮಿ ಟೆಂಪಲು ಅದೆಲ್ಲ ಇದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಬೆಳಿಗ್ಗೆನೇ, ರಾತ್ರಿ ಎಲ್ಲ ಮಳೆ ಹೊಡೆದಿದೆ ಸ್ನೇಹಿತರೆ. ಮಳೆ ಹೊಡೆದು ಬೆಳಿಗ್ಗೆ ಬಿಟ್ಟಿದೆ ಮಳೆ. ಇನ್ನು ನಾನು ತಿರುಪತಿಯಿಂದ ಇದಕ್ಕೆ ಟೆಂಪಲ್ ಈ ದರ್ಶನಕ್ಕೆ 6 ಟೆಂಪಲ್ ನೋಡೋಕೆ ಬರುವಾಗ ಗಾಡಿ ಏರುವಾಗ ಜಸ್ಟ್ ಮಳೆ ಇತ್ತು ಲೈಟಾಗಿ. ಈಗ ಈ ಕಡೆ ಎಲ್ಲ ಮಳೆ ಫುಲ್ ಟೋಟಲ್ ಸ್ಟಾಪ್ ಆಗಿದೆ. ಹಾಗಾಗಿ ನೀವು ನೋಡ್ಬೋದು. ನೋಡಿ, ಎದುರುಗಡೆ ಏನು ಗಾಡಿಯಲ್ಲಿ ಏನು ಎದುರುಗಡೆ ಏನು ಕಾಣ್ತಾ ಇಲ್ಲ, ಫುಲ್ ಫಾಗು. ಇದು ಸೇಮ್ ನಮ್ಮ ಶೃಂಗೇರಿ, ಹೊರನಾಡು, ಆಗುಂಬೆ ಘಾಟಿಲಿ ಹೆಂಗಿರುತ್ತೆ ಫಾಗ್ ಒಂದು ಟೈಮಲ್ಲಿ, ಮಳೆ ಟೈಮಲ್ಲಿ ಆ ಥರ ಫಾಗ್ ಹಿಡಿದು ಬಿಟ್ಟಿದೆ. ಇದು ನೋಡಿದ್ರೆ ನೀವು ತಿರುಪತಿ ಟಾಪಿನ ಮೇಲೆ, ಬೆಟ್ಟದ ಮೇಲೆ. ಆದರೆ ತಿರುಪತಿ ಕೆಳಗೆ ಹೋದರೆ ಮತ್ತೆ ಸೆಕೆ ಹೊಡಿತದೆ, ಸಿಕ್ಕಾಪಟ್ಟೆ ಸೆಕೆ ಇದೆ. ಇಲ್ಲಿ ನೋಡುವಾಗ ಈ ನಮೂನಿ ಕೋಲ್ಡು ಅಂದರೆ ಸಿಕ್ಕಾಪಟ್ಟೆ ಕೋಲ್ಡು, ಚಳಿ ಇದೆ. ನಾವು ಹೋಗಿದ್ದು ಟೈಮ್ ತುಂಬ ಚೆನ್ನಾಗಿದೆ, ಯಾಕಂದರೆ ಎಲ್ಲ ದರ್ಶನವೂ ಚೆನ್ನಾಗಿ ಒಳ್ಳೆ ರೀತಿಯಿಂದನೇ ಆಯಿತು. ಎಲ್ಲ ದರ್ಶನವೂ ಒಳ್ಳೆ ರೀತಿಯಿಂದ ಆಯಿತು. ನೋಡಿ ಸ್ನೇಹಿತರೆ, ಇದು ನೀವು ನೋಡ್ಬೋದು ಶ್ರೀವಾರಿ ಪಾದಮಂತೆ, ಅದೇ ವೆಂಕಟೇಶ್ವರ ಸ್ವಾಮಿ ಪಾದಗಳಂತೆ ಅವು. ಇಲ್ಲಿ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿ ಹೋದರೆ ಒಳ್ಳೆಯದಾಗುತ್ತಂತೆ, ಹಾಗಾಗಿ ಜೀಪ್ನವರು ಹೇಳಿದರು. ಹಾಗಾಗಿ ನಾವು ಫಸ್ಟ್ ಟೈಮ್ ಬರ್ತಾ ಇರೋದು. ನಾವು ಯಾವಾಗಲೂ ಬರ್ತಿದ್ವಿ, ಅಂದರೆ ನಾನು ಬಾಡಿಗೆ ಬರ್ತಾ ಇದ್ದೆ. ಏನಂದರೆ ಖಾಲಿ ಟೆಂಪಲ್ ಬರ್ತಿದ್ವಿ, ಟೆಂಪಲ್ ದರ್ಶನ ಮಾಡ್ಕೊತಿದ್ವಿ, ರಿಟರ್ನ್ ಹೊರಡ್ತಿದ್ವಿ. ಇವೆಲ್ಲ ನಾವು ನೋಡ್ತಾನೆ ಇರಲಿಲ್ಲ. ನನ್ನ ಕಸ್ಟಮರ್ ಯಾರು ಕೇಳ್ತಾನೆ ಇರಲಿಲ್ಲ. ತಿರುಪತಿ ಬಿಟ್ಟರೆ ಕಾಳಹಸ್ತಿ, ಕಾಳಹಸ್ತಿಯಿಂದ ರಿಟರ್ನ್ ಹೊರಡ್ತಿದ್ವಿ ನಾವು. ಆದರೆ ಇವರು ಮಾತ್ರ ಇದೆಲ್ಲ ನೋಡ್ಬೇಕಂತಂದು ನನ್ನ ಹೆಂಡ್ತಿನೇ ಹೇಳಿದ್ಲು. ಆಮೇಲೆ ಬೇರೆಯವ್ರನ್ನೆಲ್ಲ ಜೀಪ್ನವರೆಲ್ಲ ಕೇಳುವಾಗ ಅವ್ರು ಹೇಳಿದ್ರು, ಬನ್ನಿ 6 ಪ್ಲೇಸ್ ತೋರಿಸ್ತೀನಿ, ತುಂಬ ಇಂಪಾರ್ಟೆಂಟ್ ಪ್ಲೇಸ್ಗಳು, ತುಂಬ ಚೆನ್ನಾಗಿರ್ತವೆ, ಹಾಗೆ ಹಿಂಗೆಲ್ಲ ಹೇಳಿದರು. ಹಾಗಾಗಿ ನಾನು ಆಯ್ತು ಅಂತೇಳಿ ಈಗ ಈ ಪ್ಲೇಸ್ ನೋಡೋಕ್ಕಂತಾನೆ ಫ್ಯಾಮ್ಲಿ ಸಮೇತ ನಾನು ಮತ್ತು ನನ್ನ ಹೆಂಡ್ತಿ ಬಂದಿದ್ದೀವಿ. ಟಾಟಾ ಸುಮೋದಲ್ಲಿ 3 ಅವರ್ ಆಗುತ್ತೆ ಸ್ನೇಹಿತರೆ. ಇದೆಲ್ಲ ದರ್ಶನ ಆಗಾಗ 3 ಅವರ್ ಬೇಕೇ ಬೇಕು, ಮಿನಿಮಮ್ 3 ಅವರ್, ಕಮ್ಮಿ ಅಂದರೆ 3 ಅವರ್ ಬೇಕೇ ಬೇಕು. ಸ್ವಲ್ಪ ಹೊತ್ತಾದಂಗೆಲ್ಲ ಆದಂಗೆಲ್ಲ ಟ್ರಾಫಿಕ್ಕು ಜಾಸ್ತಿ ಆಗುತ್ತೆ. ನೀವು ನೋಡ್ಬೋದು, ಇದು ಬಂದು ಬೆಳಿಗ್ಗೆ, ಇದು ಆಲ್ಮೋಸ್ಟು 11 ಗಂಟೆಗೆ ನಾವು ಬಂದಿರೋದು. 11 ಗಂಟೆಗೂ ಹಿಂಗಿದೆ. ಇನ್ನು ಬೆಳಿಗ್ಗೆ ಬಂದರೆ ಯಾವ ರೀತಿ ಇರುತ್ತೆ ನೀವೇ ಆಲೋಚನೆ ಮಾಡಿ. ಬೆಳಿಗ್ಗೆ ಆದರೆ ಇನ್ನು ಫುಲ್ಲು ಏನು ದಾರಿನೇ ಕಾಣೋಂಗಿಲ್ಲ, ಮತ್ತು ಮಬ್ಬು ಮಬ್ಬು ಕತ್ಲೆ ಕತ್ಲೆ ಕಾಣ್ಬೋದು. ಇದು 11 ಗಂಟೆ ನೋಡಿ, 11 ಗಂಟೆಗೆ ಈ ಥರ ಇದೆ ಜಾಗ. ಮತ್ತು ಬೆಳಗ್ಗೆ ಮುಂಜಾನೆ 6 ಗಂಟೆಗೆಲ್ಲ ಬಂದರೆ ಏನು ಕಾಣೋಂಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡ್ಬೋದು ನೀವು ಎಲ್ಲ ಕಡೆನೂ, ಎಲ್ಲಿ ನೋಡಿದ್ರು ಫಾಗು ಫಾಗು ಅದೆಲ್ಲ ತುಂಬ ತುಂಬಿಬಿಟ್ಟಿದೆ ಫಾಗಂತೂ. ಆದರೆ ಈ ಟ್ರಿಪ್ ಮಾತ್ರ ತುಂಬ ಎಂಜಾಯ್ ಮಾಡಿದ್ವಿ ನಾವು. ಈಗ ಇವರು ಮುಂದೆ ಹೋಗ್ತಾ ಇರೋರು ನಮ್ಮ ಕರ್ನಾಟಕದವರೇ, ಬಿಜಾಪುರದವರಂತೆ. ಇಲ್ಲಿ ಜಸ್ಟ್ ನಮ್ಮಂಗೆ ಅವರು ಬಂದಿದ್ದಾರೆ. ಅವರು ಎಲ್ಲ ಫ್ಯಾಮಿಲಿ ಬರಲಿಲ್ಲ, ಫ್ರೆಂಡ್ಸ್ ಬಂದಿದ್ದಾರೆ ಅವರು, ಹಾಗೆ ಪರಿಚಯ ಆದರು. ನೋಡಿ ಸ್ನೇಹಿತರೆ, ಇದೊಂದು ಪ್ಲೇಸು. ಈ ಪ್ಲೇಸಿಂದ ಸ್ವಲ್ಪ ಕೆಳಗಡೆ ಹೋದರೆ ಅಲ್ಲೊಂದು ಶಿವನ ಗುಡಿ ಇದೆ, ಈಶ್ವರನ ಗುಡಿ ಇದೆ, ಈಶ್ವರನ ಗುಡಿ. ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕೀಗ. ಇನ್ನು ಕೆಳಗಡೆ ಹೋಗಬೇಕು. ಕೆಳಗಡೆ ಹೋಗೋ ಮೊದಲು ಇದು ನಿಮಗೆ ಇಲ್ಲಿಂದನೇ ಹೋಗ್ಬೇಕಲ್ವ, ಹಾಗಾಗಿ ನಿಮಗೆ ಈ ಜಾಗ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಜಾಗ ಅಂತೂ, ಸೂಪರು, ಖುಷಿ ಆಯಿತು. ತಣ್ಣಗೆ ವಾತಾವರಣನೂ ತಣ್ಣಗಿದೆ. ಬೇಸಿಗೆಲಾದರೆ ಕಷ್ಟ ಆಗ್ಬೋದು, ಈಗ ವಾತಾವರಣನೂ ತಣ್ಣಗಿದೆ ಮತ್ತು ಪ್ಲೇಸೂ ತುಂಬ ಚೆನ್ನಾಗಿದೆ. ಹಾಗಾಗಿ ಖುಷಿ ಆಯಿತು. ನನ್ನ ಹೆಂಡ್ತಿಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಈ ಥರ ಪ್ಲೇಸ್ಗಳು ಯಾವತ್ತೂ ಹೋಗಿರಲಿಲ್ಲ. ಮದುವೆಯಾಗಿ 15ನೇ ವರ್ಷ, ಈ ವರ್ಷ ಫೆಬ್ರವರಿ 9ನೇ ತಾರೀಕು ಬಂದರೆ 15ನೇ ವರ್ಷ ನಮ್ಮದು ಮದುವೆಯಾಗಿ. ಹಾಗಾಗಿ ಏನೋ ಒಂದು ಮನಸ್ಸು ಮಾಡಿ ಈ ಸಾರಿ ಮಾತ್ರ ಹೊರಟ್ವಿ ನಾವು, ನೋಡಿ ಬರೋಣ ಹೆಂಗಿದೆ ಅಂತೇಳಿ ಫ್ಯಾಮ್ಲಿ ಸಮೇತ ಹೊರಟೆ. ಆದರೂ ಪರವಾಗಿಲ್ಲ, ನಾವು ಎದ್ರಿ ಬಂದ್ವಿ ದರ್ಶನ ಸಿಗ್ತದೋ ಇಲ್ಲ ಅಂತೇಳಿ. ಯಾಕಂದರೆ ಅದಕ್ಕಿಂತ ಮೊದಲು ನೋಡಿದ್ರಲ್ಲ, ತಿರುಪತಿಲಿ ಜನ ಜಾಸ್ತಿ ಆಗಿ ಜನ ತುಳಿತದಲ್ಲಿ 6 ಜನ ತೀರೋಗಿದ್ರು. ಹಾಗಾಗಿ ಅದೇ ಹೆದರಿಕೆ ಇತ್ತು ನನಗೂ. ಯಾಕಂದರೆ ಏನಾಗುತ್ತೋ, ಎಲ್ಲ ವ್ಯರ್ಥ ಆಗಿಬಿಡ್ತಾನೆ, ಹೋಗಿದ್ದು ಟೈಮೆಲ್ಲ ವೇಸ್ಟ್ ಆಗಿಬಿಡ್ತಾ ಅಂತೇಳಿ ತುಂಬ ಹೆದ್ರಿ ಹೆದ್ರಿ ಬಂದ್ವಿ. ಆದರೆ ಆ ವೆಂಕಟೇಶ್ವರ ಸ್ವಾಮಿ ದಯದಿಂದ ನನಗಂತೂ ಟೂರ್ ಅನ್ನೋದಕ್ಕಿಂತ ಈ ಟ್ರಿಪ್ ಏನಿದೆಯಲ್ಲ, ಟೆಂಪಲ್ ಟ್ರಿಪ್ಪು, ತುಂಬ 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 ಚೆನ್ನಾಗಾಯಿತು. ಎಲ್ಲ ಒಳ್ಳೆ ರೀತಿಯಿಂದ ತುಂಬ ಚೆನ್ನಾಗಾಯಿತು. ಮತ್ತು ತಿರುಪತಿಯಲ್ಲಿನೂ ಹಂಗೆ, ತಿರುಪತಿಯಲ್ಲಿ 4 ಅವರು 3.5 ಗಂಟೆ ಒಂದು ಸೈಡ್ ಕೂತ್ಕೊಳಿಸಿದ್ರು, ರೂಮಲ್ಲಿ ಕೂತ್ಕೊಳಿಸಿದ್ರು ಎಲ್ರೂ. ಅಲ್ಲಿ ಮಾತ್ರ ಈ ಬೇರೆ ದೇವಸ್ಥಾನಗಳಲ್ಲಿ ಎಲ್ಲ ಕೊಡಲ್ಲ, ಆದರೆ ಅಲ್ಲಿ 2 ಹೊತ್ತು ನಾಷ್ಟ ಕೊಟ್ಟರು. ಕೂತ್ಕೊಂಡಿದ್ದಕ್ಕೆ 4 ತಾಸು ಮ್ಯಾಕ್ಸಿಮಮ್ ಕೂತ್ಕೊಂಡಿದ್ವಿ.
4 ಗಂಟೆಗೆ ಒಳಗಡೆ ಹೋದ್ವಿ ನಾವು. ನಮ್ಮದು ಟೈಮ್ ಬಂದು 4 ಗಂಟೆಗೆ ಕೊಟ್ಟಿದ್ರು ನಮ್ಮದು ರಿಸಿಪ್ಟು. 4 ಗಂಟೆಗೆ ನಾವು ಒಳಗೆ ಹೋದರೆ, ಒಳಗೆ ಹೋಗಿ ಅಲ್ಲಿ ಕೂರಿಸ್ಬಿಟ್ರು ಒಂದು ಸೈಡಿಗೆ ಎಲ್ರೂ. ಎರಡು ಹೊತ್ತು ನಾಷ್ಟ ಕೊಟ್ಟರು, ಮತ್ತು ಎರಡು ಹೊತ್ತು ಹಾಲು ಕೊಟ್ಟರು, ಮತ್ತು ಮಕ್ಕಳಿಗೆಲ್ಲ ಬಿಸ್ಕೆಟೆಲ್ಲ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿದೆ ವ್ಯವಸ್ಥೆ ಮಾತ್ರ, ತುಂಬ ಚೆನ್ನಾಗಿದೆ. TTD okay, ಪರವಾಗಿಲ್ಲ, ಭಾರಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಮೇಂಟೈನ್ ಮಾಡ್ತಾನೆ ಇದ್ದಾರೆ. ಮತ್ತು ಇಲ್ಲಾಂದ್ರೆ ಇಷ್ಟು ಜನನ ಕಂಟ್ರೋಲ್ ಮಾಡ್ಬೇಕಂದ್ರೆ ಸಾಧ್ಯ ಇಲ್ಲ ಅವ್ರಿಗೂ. ಆದರೂ ಗ್ರೇಟ್ ಅಂತಲೇ ಹೇಳ್ಬೋದು, ಯಾಕೆಂದರೆ ತುಂಬ ವ್ಯವಸ್ಥೆ ತುಂಬ ತುಂಬ ಚೆನ್ನಾಗಿದೆ. ಫ್ಯಾಮ್ಲಿ ಸಮೇತ ಹೋದರೆ ಸೇಫ್ಟಿಯಾಗಿ ಹೋಗ್ಬೋದು, ಸೇಫ್ಟಿಯಾಗಿ ಬರ್ಬೋದು. ಮತ್ತು ಇನ್ನೊಂದು, ಅಲ್ಲಿ ತಿರುಪತಿ ಒಳಗಡೆ ರೂಮ್ಸು ಆನ್ಲೈನು ಬುಕ್ ಮಾಡ್ಬೋದು, ನಾವು ಡೈರೆಕ್ಟು ಬುಕ್ ಮಾಡ್ಬೋದು. ಡೈರೆಕ್ಟು ಬುಕ್ ಮಾಡೋಕೆ ಹೋದ್ವಿ ನಾವು. ಡೈರೆಕ್ಟ್ ಬುಕ್ ಮಾಡುವಾಗ ನಮಗೆ ಬುಕ್ಕಿಂಗ್ ಏನೋ ಸಿಕ್ತು ರೂಮು. 550 ರೂಪಾಯಿ ಡೆಪಾಸಿಟ್ ತೊಗೊಂಡ. 550 ಡೆಪಾಸಿಟ್ ತೊಗೊಂಡು ಪರ್ ಡೇಗೆ 50 ರೂಪಾಯಿ ಅಂತೆ. ಪರ್ ಡೇ ರೂಮಿನ ರೆಂಟ್ ಬಂದು 50 ರೂಪಾಯಿ ಅಂತೆ. ಹಾಗೆ ನಾವು 2 ಡೇಸ್ ಇದ್ವಿ. 2 ಡೇಸ್ಗೆ 100 ರುಪೀಸ್ ತಗೊಂಡು ಬಾಕಿದು 450 ರುಪೀಸು ವಾಪಸ್ ನಮಗೆ ಆನ್ಲೈನ್ ಮುಖಾಂತರ, ಅದೇ ಫೋನ್ ಏನೋ ಅದರಿಂದ ಬ್ಯಾಂಕಿಂದ ವಾಪಸ್ ನಮಗೆ ಅಮೌಂಟು ವಾಪಸ್ ಬಂತು. ಅದು 1 ಅವರಲ್ಲಿ ಬಂತು, ಒಂದು ತಾಸಲ್ಲಿ ನಮಗೆ ಬಂತು. ಸ್ನೇಹಿತರೆ, ನೋಡ್ಬೋದು ನೀವು, ಇದೇ ಗೋಪಾಲಸ್ವಾಮಿ ಬೆಟ್ಟ, ಗೋಪಾಲಸ್ವಾಮಿ ಟೆಂಪಲ್ ಅಂತೆ ಇದು. ಇದು ಒಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರು ಯಾರಂತೆ ಅವರು ಇದನ್ನು ನೋಡ್ಕೊಳ್ತಾ ಇದ್ದಾರೆ. ಇದು ಪ್ರೈವೇಟು ಟೆಂಪಲು. ಈ ಟೆಂಪಲಲ್ಲಿ ಒಬ್ಬರಿಗೆ 5 ರೂಪಾಯಿ ಟಿಕೆಟ್ ಇದೆ. ಒಳಗೆ ಎಂಟ್ರಿ ಟಿಕೆಟು ದೇವಸ್ಥಾನದ್ದು 5 ರೂಪಾಯಿ ಒಬ್ರಿಗೆ ಇದೆ. ಆಮೇಲೆ ಅಲ್ಲಿಂದ ಬಂದದ್ದು ನಾವು ಆಕಾಶ ಗಂಗೆ ಅಂತೇಳಿ ಈ ಪ್ಲೇಸಿಗೆ ಬಂದ್ವಿ ಸ್ನೇಹಿತರೆ. ಈ ಪ್ಲೇಸನ್ನು ತುಂಬ ಚೆನ್ನಾಗಿದೆ. ಕೆಳಗಡೆ ನೀರು ಹರಿತದೆ, ಬೆಟ್ಟದಿಂದ ಬರ್ತದೆ ನೀರು. ಆ ನೀರು ಕುಡಿದ್ರೆ ಡಿಫ್ರೆಂಟು ಟೇಸ್ಟ್ ಇದೆ. ಆ ಟೇಸ್ಟು ಬೇರೆ ಎಲ್ಲಿ ಸಿಗಂಗಿಲ್ಲ, ಅಷ್ಟು ಟೇಸ್ಟು ತುಂಬ ಚೇಂಜಸ್ ಇದೆ. ಟೇಸ್ಟ್ ಅಂತೂ ತುಂಬ ಖುಷಿ ಆಯಿತು ಆ ಟೇಸ್ಟು. ಆಮೇಲೆ ಅಲ್ಲಿಂದ ನಾವು ಇಲ್ಲಿ ಬರುವಾಗ ಒಂದು ಅಳಿಲಿದೆ. ಅಳಿಲು ಅದು ಯಾವ ಟೈಪ್ ಅಂದರೆ ಅದು ನೋಡುವಾಗ ನೋಡಿ ಆ ಥರ ಅಳಿಲು ತುಂಬ ಜನಗಳ್ನು ಏನಾದರೂ ಕೊಡ್ತಾರೆ ಅಂತೇಳಿ ಆ ಥರ ಜೋತು ಬಿದ್ದಿದೆ. ಅದನ್ನು ನೋಡಿ ನನ್ನ ಹೆಂಡ್ತಿ ಏನು ಹೇಳಿದ್ರು ಅಂದರೆ, ಅದೇನು ಹಂಗೆ ಜೋತು ಬಿದ್ದಿದೆಲ್ಲ, ಕೆಳಗೇನು ಬಿದ್ದೋಗ್ತದ ಅಂತ ಹೇಳಿದ್ಲು. ಇಲ್ಲ, ಅದಕ್ಕೆಲ್ಲ ಗ್ರಿಪ್ ಇದೆ, ಏನೂ ಆಗಲ್ಲ, ಅದೆಲ್ಲ ಬೀಳೋಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ. ಭಾರಿ ಚೆನ್ನಾಗಿದೆ ಅದು ಅಳಿಲು. ಯಾರು ಸಾಕಿದಾರೆ ಅಂದ್ಕೊಂಡೆ, ನೋಡುವಾಗ ಅಲ್ಲ, ಅದು ಕಾಡಿದೆ, ಕಾಡಲ್ಲಿರುವಂಥದ್ದೇ ಅದು. ಇನ್ನು ಕೆಲವೊಂದು ವೀಡಿಯೋಗಳಲ್ಲೆಲ್ಲ ನೋಡಿದ್ದೀನಿ, ಅದು ಅದೇ ಟೆಂಪಲ್ದು ವೀಡಿಯೋಗಳಲ್ಲಿ ನೋಡಿದ್ದೀನಿ. ಅದರೆಲ್ಲ ಪ್ರತಿ ಸಲ ಬರ್ತದಂಥದ್ದು, ಅದು ಯಾರಿಗೂ ತೊಂದರೆ ಕೊಡಲ್ಲ ಆ ಥರ. ಸ್ನೇಹಿತರೆ ನೋಡ್ಬೋದು, ಇದೇ ನೀರು ಅಲ್ಲಿ ಬೆಟ್ಟದಲ್ಲಿ, ಅದೇ ಆಕಾಶಗಂಗೆ ಅಂತ ಹೇಳಿದ್ನಲ್ಲ, ಅಲ್ಲಿ ಬರ್ತದೆ ನೀರು. ಆ ನೀರು ಡಿಫ್ರೆಂಟ್ ಟೇಸ್ಟ್ ಇದೆ, ತುಂಬ ಚೆನ್ನಾಗಿದೆ. ಕುಡಿಲಿಕ್ಕೂ ಅಷ್ಟು ಅಂದರೆ ಅಷ್ಟು ತಿಳಿ ಅಂದರೆ ತಿಳಿ ನೀರು, ಸಿಕ್ಕಾಪಟ್ಟೆ ತಿಳಿ ನೀರು. ಕುಡಿಯೋಕ್ಕೆ ಡಿಫ್ರೆಂಟ್ ಟೇಸ್ಟು, ಒಂಚೂರು ಕೊಳೆ ಇಲ್ಲ, ಏನಿಲ್ಲ. ಮತ್ತು ನೀರು ಅದು ಏನನ್ನು ಗೊತ್ತಿಲ್ಲ, ಅದು ಕುಡಿದ್ರೆ ಒಂಥರ ಏನೋ ಅಮೃತ ಕುಡಿದಷ್ಟು ಖುಷಿ ಆಗುತ್ತೆ. ಆದರೆ ತುಂಬ ಕೆಳಗಡೆ ಇಳಿಬೇಕಲ್ಲಿ, ಕೆಳಗಡೆ ಇಳಿದ್ಬಿಟ್ಟು ಅಲ್ಲಿ ಹೋಗ್ಬೇಕು. ಸುಮಾರು ಕೆಳಗೆ ಇಳಿಲಿಕ್ಕಿದೆ ಸ್ನೇಹಿತರೆ. ನೀವು ನೋಡ್ಬೋದು ಇಲ್ಲಿ ಕೆಳಗಡೆ, ಅಲ್ಲಿ ಸ್ವಲ್ಪ ಮುಂದೆ ಹೋದರೆ ಆಂಜನೇಯ ಟೆಂಪಲ್ ಎದುರುಗಡೆನೆ ಲೆಫ್ಟಲ್ಲಿ ಸ್ವಲ್ಪ ಕೆಳಗಿಳಿದ್ರೆ ಅಲ್ಲಿದೆ ನೀರು. ಅಲ್ಲಿ ಏಜ್ ಆದವ್ರಿಗೆ ಕಷ್ಟ, ಮಾಮೂಲು ಹುಡುಗರಾದರೆ ಪಟ ಪಟ ಇಳಿದು ಕುಡಿದು ಬಂದುಬಿಡ್ತಾರೆ. ಆಂಜನೇಯ ದೇವಿ ಟೆಂಪಲ್ ಅಂತೆ, ಆಂಜನೇಯ ದೇವಿ ಲೆಫ್ಟಲ್ಲಿ ನೋಡಿ ಇದೇ ನೀರು. ಡಿಫ್ರೆಂಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಬೇಸಿಗೆಯಲ್ಲಿ ಬರ್ತದಿಲ್ಲ ಗೊತ್ತಿಲ್ಲ, ಈಗ ಮಳೆ ಮೊನ್ನೆ ನಿಂತಿದಷ್ಟೇ, ಹಾಗಾಗಿ ರಾತ್ರಿನೂ ಮಳೆ ತುಂಬ ಚೆನ್ನಾಗಿ ಬಂದಿದೆ. ಆದ್ರೂ ಒಂಚೂರು ಕೊಳೆ ಇಲ್ಲ ನೀರು, ಅಷ್ಟು ಕ್ಲೀನ್ ತಿಳಿ ನೀರು ಬರ್ತಾ ಇದೆ.
కంటిన్యూ ఉండిద్దా ఓపెన్?
కంటిన్యూ ఉంటుంది.
ಆಮೇಲೆ ಅಲ್ಲಿಂದ ನಾವು ಬಂದದ್ದು ಇನ್ನೊಂದು
మిడ్ నైట్ ఎప్పుడు బంద్ ఉంటుంది?
నైట్ 1 to 3, ఒక 2 hours 3 hours అంతే.
ಪ್ಲೇಸ್ಗೆ ಅಂತ ಬಂದ್ವಿ. ಇನ್ನೊಂದು ಪ್ಲೇಸ್ಗೆ ಹೊರಡ್ತಾ ಇದ್ದೀವಿ,
Night mid night.
Rush లేకపోతే మామూలు టైంలో అయితే 12 నుంచి 3 4 దాకా బ్రేక్ ఉంటుంది.
ಪಾಪ ವಿನಾಶಿನಿ ಅಂತೇಳಿ. ಅದು ಒಂದು ವಿಡಿಯೋ ಮಾಡೋಣ ಅನ್ನೋಷ್ಟಿಗೆಲ್ಲ ನನ್ನ ಮೊಬೈಲೇ ಸ್ವಿಚ್ ಆಫ್ ಆಗೋಯಿತು.
ఇప్పుడు ఇది కదా వైకుంఠ ద్వారం కాబట్టి నైట్ అంతా ఉంటుంది.
ಯಾಕಂದರೆ ವಿಡಿಯೋ ಮಾಡಿ ಎಲ್ಲ ಬ್ಯಾಟ್ರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು.
ఒక 2 hours 1 hour break అంతే నైవేద్యానికి దానికి.
ಹಾಗಾಗಿ ನನಗೆ ಅದು ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ.
పాప వినాశనం లాస్ట్ పాయింట్ చూసుకొని వచ్చాను.
ಪಾಪ ವಿನಾಶಿನಿ ಲಾಸ್ಟ್ ಟೆಂಪಲು, ಪಾಪ ವಿನಾಶಿನಿ ನೋಡ್ಕೊಂಡು ನಾವು ಸೀದಾ ರಿಟರ್ನ್ ರೂಮ್ ಕಡೆ ಹೊರಟಿವಿ.
స్ట్రైట్ డౌన్.
ಅಲ್ಲಿಗೆ ಸುಸ್ತಾಗೋಗ್ಬಿಟ್ಟಿತ್ತು, ಕೈ ಕಾಲೆಲ್ಲ ಬ್ಯಾನೆಗೆ ಹೋಗ್ಬಿಟ್ಟಿದ್ವು. ಯಾವತ್ತು ಅಷ್ಟೊಂದು ಓಡಾಡಿಲ್ಲ ನಾವು, ಆದರೆ ಈ ಸಾರಿ ಅದೆಲ್ಲ ಓಡಾಡಿ ಸುಸ್ತಾಗೋಗ್ಬಿಡ್ತು. ಆಮೇಲೆ ಸ್ವಲ್ಪ ರೂಮಿಗೆ ಹೋಗಿ ಒಂದು ಕಡೆ ಊಟ ಮಾಡಿದ್ವಿ. ಅಲ್ಲೇ ಊಟ ಮಾಡಿ ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಮತ್ತೆ ಕ್ಯೂವಿಗೆ ಸ್ಟಾರ್ಟ್ ಆದ್ವಿ. ಯಾಕೆಂದರೆ ಟಿಕೆಟ್ ಕೊಟ್ಟಿದ್ರಲ್ಲ ತಿರುಪತಿದು ದರ್ಶನಕ್ಕೆ, ಆ ಟಿಕೆಟ್ಗೆ ಲೈನಿಗೆ ನಿಂತ್ವಿ. ಲೈನಿಗೆ ನಿಲ್ಲುವಾಗ 4 ಗಂಟೆ ನಿಂತಿದ್ದೀವಿ. ದರ್ಶನಕ್ಕೆ ಹೊರಗೆ ಬರುವಾಗ 10:30 ಆಗಿದೆ. ಯಾಕಂದರೆ ಅಲ್ಲಿ ಜನ ಜಾಸ್ತಿ ಇದ್ದರಿಂದ ಆನ್ಲೈನ್ ಟಿಕೆಟ್ ಏನು ಮಾಡಿದಾರಲ್ಲ ಅವ್ರನ್ನ ಫಸ್ಟ್ ಬಿಟ್ಟರು. ಆಮೇಲೆ 4 ತಾಸು ಆದಮೇಲೆ 3.5 ತಾಸು ಆದಮೇಲೆ ನಮ್ಮನ್ನು ಬಿಟ್ಟಿದ್ದಾರೆ. ಬಿಟ್ಟಿದ್ದಾರಲ್ಲ, ಅಲ್ಲಿಂದ ಮುಕ್ಕಾಲು ಗಂಟೆಯಲ್ಲೇ ಹೊರಗೆ ಬಂದಿದ್ದೀವಿ ನಾವು. ಸುಮ್ಮನೆ ವೆಯ್ಟ್ ಮಾತ್ರ ತುಂಬ ಹೊತ್ತು ವೆಯ್ಟ್ ಮಾಡೋಕ್ಕಾಯ್ತು ನಮಗೆ. ಅದು ಬಿಟ್ಟರೆ ಮತ್ತೇನು ತೊಂದರೆ ಅಂತ ಆಗಲಿಲ್ಲ. ನೀವು ನೋಡ್ಬೋದು ನೋಡಿ, ಎಲ್ಲ ಜಾತ್ರೆ ಸಾಮಾನು ಜಾಸ್ತಿ ಇದೆ. ಮತ್ತು ಜನಗಳೇನು ಅಷ್ಟೊಂದೇನಿಲ್ಲ, ಒಂದು ಲೆಕ್ಕಕ್ಕಿದ್ದಾರೆ. ಆದರೆ ಇಲ್ಲಿ ಮೇನ್ ತೆಲುಗಲ್ಲೇ ಮಾತಾಡಬೇಕು, ಕನ್ನಡ ಬರೋಲ್ಲ. ಎಲ್ಲೋ ಒಬ್ರಿಗೆ ಕನ್ನಡ ಬರುತ್ತೆ, ಹೆಚ್ಚಿನವರೇ ತೆಲುಗಿನವರೇ ಇದ್ದಾರೆ ಇಲ್ಲಿ, ಆಲ್ಮೋಸ್ಟ್ ಎಲ್ಲ ತೆಲುಗಿನವರೇ. ನೋಡಿ ಇವೆಲ್ಲ ದೃಷ್ಟಿ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you.